ನಮ್ಮ ಹೆಸರು ಶಂಕರಪ್ಪ ರೀ.
ಹಾಂ,
ಶಂಕರಪ್ಪ ಅವರು.
ಹ್ಞೂ ರೀ.
ಹಾಂ, ಈಗ ನಿಮ್ಗೆ ಏನಾಗಬೇಕು ಆ್ಯಕ್ಚುಲಿ Thippanna ಅವರು?
ಈಗ ನಮ್ಮ ಮಗ ಆಗ್ಬೇಕ್ರಿ, ನಾ ಚಿಕ್ಕಪ್ಪ ಆಗ್ಬೇಕ್ರಿ.
ಚಿಕ್ಕಪ್ಪ. ಹಾಂ, ಈಗ ನಿಮ್ಮ
ಹ್ಞೂ ರೀ.
ಏನು ಏನು ವಿಚಾರ ಜಗಳ ಆಗಿದೆ?
ಮಗ ಏನಾದರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ನ ಹೆಂಗೆ?
ನಮ್ಗೆ ಒಟ್ಟೆ ಅವ್ರ ಸಮಸ್ಯೆನೇ ನಮ್ಮ ಮುಂದೆ ಒಟ್ಟೆ ಏನೂ ಫೋನು ಹಚ್ಚಿಲ್ಲ, ಏನೂ ತಿಳಿಸಿಲ್ಲ ರೀ.
ಹಾಂ,
ಏನೂ ತಿಳಿಸಿಲ್ಲ. ಇಲ್ಲಿ ಅವ್ರಿಗೆ ಅವ್ರಿಗೆ ಏನಾಗ್ಯದ ಅವ್ರ ಅವ್ರದ್ದು ಅವ್ರಿಗೆ ಗೊತ್ತು ರೀ.
ಗೊತ್ತಿಲ್ಲ.
ಅಲ್ಲ, ಇದಕ್ಕೆ ನಮ್ಮ ಎರಡು ಮೂರು ಸಲ ಕರೆದು ಮಾತಾಡಿದ್ರು, ಮನೇಲಿ ಏನೋ ಸಮಸ್ಯೆ ಇತ್ತು ಆ್ಯಕ್ಚುಲಿ ನಮಗೆ ಡಿಸ್ಕಸ್ ಮಾಡಿ.
ಇದು ಮನೆಯಲ್ಲಿ ಸಮಸ್ಯೆ ಅಂತೂ ನಮ್ಗೆ ಒಟ್ಟೆ ಏನೋ ಒಮ್ಮೆನೂ ತಿಳಿಸಿಲ್ಲ ರೀ ಅವ್ರು.
ಎಷ್ಟು ವರ್ಷ ಆಗಿತ್ತು ಮದುವೆ ಮಾಡಿ ನೀವು?
ಮದ್
ಮೂರು ವರ್ಷ ಆಯ್ತು.
ಮೂರು ವರ್ಷ.
ಮೂರು ವರ್ಷ ಆಯ್ತು ರೀ.
ಮೂರು ವರ್ಷದಿಂದ ಮದುವೆ ಮಾಡಿದ್ವಿ.
ಹ್ಞೂ ರೀ.
ಗಂಡ ಹೆಂಡತಿ ಇಬ್ಬರು ಇಲ್ಲೇ ಬಂದಿದ್ರು. ಅವರು ಹೆಂಡತಿ ಯಾವರು ನೇಟಿವ್?
ಯಾವ್ರು
ಯವ್ರು ಸುರ್ಪುರ್ ತಾಲೂಕು ಯವ್ರು,
ನೀವು ಬಿಜಾಪುರದವ್ರು.
ಅವ ಅಲ್ಲೇ ಅಲ್ಲಿಯವರೇ ಎಲ್ಲ.
ಸುರಪುರ ತಾಲೂಕು ಯವ್ರು ರೀ.
ಹಾಂ ಹಾಂ ಹಾಂ
ನಮ್ಮದು ಇರೋದು ಸಿಂದಗಿ ತಾಲೂಕು ಹಂದಿಗನೂರು.
ಹಾಂ ಹಾಂ Vijayapur.
ಬಿಜಾಪುರ ಜಿಲ್ಲಾ.
ಮದುವೆ ಮಾಡಿದಾಗಿಂದ ನೀವು ಆರಾಮ್ ಬಂದು ಹೋಗೋದು, ಯಾವ್ದಾರು ಮದುವೆ ಆದ್ರೆಲ್ಲ ಬಂದು ಹೋಗೋದೆಲ್ಲ ಮಾಡ್ತಿದ್ರು Thippanna ಅವ್ರ ಹೆಂಡತಿ ಎಲ್ಲ?
ಏನೋ ಅವ್ರ ಫ್ಯಾ ಅಂದ್ರೆ ಅವರು ತಂದೆ ತಾಯಿಗೆ ಸರಿಯಾಗಿ ನೋಡ್ಕೊಳ್ತಾರಿಲ್ಲ ಹೆಂಡ್ತಿ ಅನ್ನೋದೇನೋ ಅದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಆಗಿತ್ತಾ?
ಈಗ ಅವ್ರು ನಗ್ನ ನಗ್ನ ಮಾಡ್ಕೊಂಡು ಅಲ್ಲಿ ಅಂತೂ ಊರಾಗಂತೂ ಇಲ್ಲೇ ಇಲ್ರಿ.
ಗೊತ್ತಲ್ಲ ಇಲ್ವಲ್ಲ.
ಇಲ್ಲೇ ಡ್ಯೂಟಿ ಮೇಲೆ ಇಲ್ಲೇ ಅದಾರ ರೀ ಅವರು.
ಓಕೆ,
ಹಾಂ ಹಾಂ.
ಇಲ್ಲೇ ಮತ್ತು ಅವರು ಅವ್ರವ್ರಿಗೆ ಏನು ಪ್ರಾಬ್ಲಮ್ ಬಂದದೋ ಅವ್ರಿಗೆ ಏನಿಗೆ ಏನು ನಮ್ಗೆ ಒಟ್ಟೆ ವಿಷಯನೇ ತಿಳಿಸಿಲ್ಲ ರೀ ಅವ್ರು.
ನಿಮ್ಗೇನು ವಿಷಯ ಗೊತ್ತಿಲ್ಲ. ಅಲ್ಲ, ಏನಾರ ಕಾರ್ಯಕ್ರಮ ಆದ್ರೆ ಬರೋದು ಹೋಗೋದೆಲ್ಲ ಮಾಡ್ತಿದ್ರ Thippanna ಅವರು?
ಹ್ಞೂ, ಮಾಡ್ತಿದ್ದಾರೆ ರೀ, ಬರ್ತಿದ್ದಾರೆ ರೀ.
ಹೆಂಡತಿ ಜೊತೆಗೆ ಬರ್ತಿದ್ರು,
ಊರ ಕಡೆ ಎಲ್ಲ ಬರ್ತಿದ್ದಾರೆ ರೀ. ಕಾರ್ಯಕ್ರಮ ಎಲ್ಲ ಸದ್ ಚಂದಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ರೀ.
ಇಬ್ರು ಬರೋರು.
ನಿಮ್ಗೆ ಹೆಂಗ್ ಗೊತ್ತಾಯ್ತು? ಏನು ಹೇಳಿದ್ರು ಈ ನಿನ್ನೆ ಇನ್ಸಿಡೆಂಟ್ ವಿಚಾರವಾಗಿ? ಯಾರು ಫೋನ್ ಮಾಡಿ ಏನು ಹೇಳಿದ್ರು?
ಸ್ಟೇಷನ್ ಕಡೆಯಿಂದ ಫೋನ್ ಬಂದಿತ್ತು ನಮ್ಗೆ,
ಈ ಸ್ಟೇಷನ್ ಕಡೆಯಿಂದ ಫೋನ್ ಬಂದಿಂದೇ ನಮಗೆ ಗೊತ್ತು ರೀ.
ಹಾಂ,
ನೀವು
ಅಲ್ಲಿ ತನಕ ನಮ್ಗೆ ಗೊತ್ತಿಲ್ಲ.
ಹಿಂಗಾಗಿದೆ.
ಲಾಸ್ಟಲ್ಲಿ ಕೊನೆಯದಾಗಿ ಯಾವಾಗ ನೋಡಿದ್ರಿ Thippanna ಜೊತೆ? ಯಾವಾಗ ಮಾತಾಡಿದ್ರಿ ನೀವು?
ಈಗ ಮತ್ತೆ ಆರು ತಿಂಗಳು ಆಯ್ತು ರೀ.
ಆರು ತಿಂಗಳಿಂದ ಊರಿಗೆ ಬಂದಿದ್ದಾಗ.
ಹ್ಞೂ ರೀ. ಹ್ಞೂ ರೀ. ಊರಿಗೆ ಬಂದಿದ್ದೇನೆ ರೀ.
ಹಾಂ, ಆರಾಮಾಗಿದ್ರೆ ಊರಿಗೆ ಬಂದಿದ್ದಾಗ ಏನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಮಾತಾಡಿ.
ಅವು ಒಟ್ಟೆ ಏನು ವಿಚಾರ ನಮ್ಗೆ ಅದನ್ನ ಎಲ್ಲ ಆರಂಭದೇವತೆ ಮತ್ತು ಮಾಡ್ಯಾನ ರೀ.
ಗಂಡ ಹೆಂಡತಿ ಇಬ್ಬರು ಬಂದಿದ್ರು? ಗಂಡ ಹೆಂಡತಿ ಇಬ್ಬರು ಬಂದಿದ್ರ ಊರಿಗೆ?
ಹ್ಞೂ ರೀ. ಈಗ ಹೊಳ್ಳಿ ಬಂದಿಂದಾದ್ರು ನಾ ನಾ ಫೋನ್ ಹಚ್ಚಿದ್ದೇನೆ ರೀ.
ಹ್ಞೂ,
ಎಲ್ಲ ಆರ ಆರಾಮದೇವ್ ಚಿಕ್ಕಮ್ಮ ಚಿಕ್ಕಪ್ಪ ನೀವು ಆರಾಮದ್ರಲ್ಲ ಎಲ್ಲ ಚಂದಾಗಿ ನಮ್ಮ ಜೋಡಿ ಮಾತಾಡ್ಯಾನ ರೀ.
ನಿಮ್ಮ ಹೆಸ್ರು ಹೇಳ್ಬಿಡಿ.
ನಮ್ಮ ಹೆಸರು ಶಂಕರಪ್ಪ. ನಮ್ಮ ಹೆಸರು ಶಂಕರಪ್ಪ ರೀ.
ಹಾಂ,
ಶಂಕರಪ್ಪ ಅವರು.
ಹ್ಞೂ ರೀ.
ಹಾಂ, ಈಗ ನಿಮ್ಗೆ ಏನಾಗಬೇಕು ಆ್ಯಕ್ಚುಲಿ Thippanna ಅವರು?
ಈಗ ನಮ್ಮ ಮಗ ಆಗ್ಬೇಕ್ರಿ, ನಾ ಚಿಕ್ಕಪ್ಪ ಆಗ್ಬೇಕ್ರಿ.
ಚಿಕ್ಕಪ್ಪ. ಹಾಂ, ಈಗ ನಿಮ್ಮ
ಹ್ಞೂ ರೀ.
ಏನು ಏನು ವಿಚಾರ ಜಗಳ ಆಗಿದೆ?
ಮಗ ಏನಾದರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ನ ಹೆಂಗೆ?
ನಮ್ಗೆ ಒಟ್ಟೆ ಅವ್ರ ಸಮಸ್ಯೆನೇ ನಮ್ಮ ಮುಂದೆ ಒಟ್ಟೆ ಏನೂ ಫೋನು ಹಚ್ಚಿಲ್ಲ, ಏನೂ ತಿಳಿಸಿಲ್ಲ ರೀ.
ಹಾಂ,
ಏನೂ ತಿಳಿಸಿಲ್ಲ. ಇಲ್ಲಿ ಅವ್ರಿಗೆ ಅವ್ರಿಗೆ ಏನಾಗ್ಯದ ಅವ್ರ ಅವ್ರದ್ದು ಅವ್ರಿಗೆ ಗೊತ್ತು ರೀ.
ಗೊತ್ತಿಲ್ಲ.
ಅಲ್ಲ, ಇದಕ್ಕೆ ನಮ್ಮ ಎರಡು ಮೂರು ಸಲ ಕರೆದು ಮಾತಾಡಿದ್ರು, ಮನೇಲಿ ಏನೋ ಸಮಸ್ಯೆ ಇತ್ತು ಆ್ಯಕ್ಚುಲಿ ನಮಗೆ ಡಿಸ್ಕಸ್ ಮಾಡಿ.
ಇದು ಮನೆಯಲ್ಲಿ ಸಮಸ್ಯೆ ಅಂತೂ ನಮ್ಗೆ ಒಟ್ಟೆ ಏನೋ ಒಮ್ಮೆನೂ ತಿಳಿಸಿಲ್ಲ ರೀ ಅವ್ರು.
ಎಷ್ಟು ವರ್ಷ ಆಗಿತ್ತು ಮದುವೆ ಮಾಡಿ ನೀವು?
ಮದ್
ಮೂರು ವರ್ಷ ಆಯ್ತು.
ಮೂರು ವರ್ಷ.
ಮೂರು ವರ್ಷ ಆಯ್ತು ರೀ.
ಮೂರು ವರ್ಷದಿಂದ ಮದುವೆ ಮಾಡಿದ್ವಿ.
ಹ್ಞೂ ರೀ.
ಗಂಡ ಹೆಂಡತಿ ಇಬ್ಬರು ಇಲ್ಲೇ ಬಂದಿದ್ರು. ಅವರು ಹೆಂಡತಿ ಯಾವರು ನೇಟಿವ್?
ಯಾವ್ರು
ಯವ್ರು ಸುರ್ಪುರ್ ತಾಲೂಕು ಯವ್ರು,
ನೀವು ಬಿಜಾಪುರದವ್ರು.
ಅವ ಅಲ್ಲೇ ಅಲ್ಲಿಯವರೇ ಎಲ್ಲ.
ಸುರಪುರ ತಾಲೂಕು ಯವ್ರು ರೀ.
ಹಾಂ ಹಾಂ ಹಾಂ
ನಮ್ಮದು ಇರೋದು ಸಿಂದಗಿ ತಾಲೂಕು ಹಂದಿಗನೂರು.
ಹಾಂ ಹಾಂ Vijayapur.
ಬಿಜಾಪುರ ಜಿಲ್ಲಾ.
ಮದುವೆ ಮಾಡಿದಾಗಿಂದ ನೀವು ಆರಾಮ್ ಬಂದು ಹೋಗೋದು, ಯಾವ್ದಾರು ಮದುವೆ ಆದ್ರೆಲ್ಲ ಬಂದು ಹೋಗೋದೆಲ್ಲ ಮಾಡ್ತಿದ್ರು Thippanna ಅವ್ರ ಹೆಂಡತಿ ಎಲ್ಲ?
ಏನೋ ಅವ್ರ ಫ್ಯಾ ಅಂದ್ರೆ ಅವರು ತಂದೆ ತಾಯಿಗೆ ಸರಿಯಾಗಿ ನೋಡ್ಕೊಳ್ತಾರಿಲ್ಲ ಹೆಂಡ್ತಿ ಅನ್ನೋದೇನೋ ಅದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಆಗಿತ್ತಾ?
ಈಗ ಅವ್ರು ನಗ್ನ ನಗ್ನ ಮಾಡ್ಕೊಂಡು ಅಲ್ಲಿ ಅಂತೂ ಊರಾಗಂತೂ ಇಲ್ಲೇ ಇಲ್ರಿ.
ಗೊತ್ತಲ್ಲ ಇಲ್ವಲ್ಲ.
ಇಲ್ಲೇ ಡ್ಯೂಟಿ ಮೇಲೆ ಇಲ್ಲೇ ಅದಾರ ರೀ ಅವರು.
ಓಕೆ,
ಹಾಂ ಹಾಂ.
ಇಲ್ಲೇ ಮತ್ತು ಅವರು ಅವ್ರವ್ರಿಗೆ ಏನು ಪ್ರಾಬ್ಲಮ್ ಬಂದದೋ ಅವ್ರಿಗೆ ಏನಿಗೆ ಏನು ನಮ್ಗೆ ಒಟ್ಟೆ ವಿಷಯನೇ ತಿಳಿಸಿಲ್ಲ ರೀ ಅವ್ರು.
ನಿಮ್ಗೇನು ವಿಷಯ ಗೊತ್ತಿಲ್ಲ. ಅಲ್ಲ, ಏನಾರ ಕಾರ್ಯಕ್ರಮ ಆದ್ರೆ ಬರೋದು ಹೋಗೋದೆಲ್ಲ ಮಾಡ್ತಿದ್ರ Thippanna ಅವರು?
ಹ್ಞೂ, ಮಾಡ್ತಿದ್ದಾರೆ ರೀ, ಬರ್ತಿದ್ದಾರೆ ರೀ.
ಹೆಂಡತಿ ಜೊತೆಗೆ ಬರ್ತಿದ್ರು,
ಊರ ಕಡೆ ಎಲ್ಲ ಬರ್ತಿದ್ದಾರೆ ರೀ. ಕಾರ್ಯಕ್ರಮ ಎಲ್ಲ ಸದ್ ಚಂದಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ರೀ.
ಇಬ್ರು ಬರೋರು.
ನಿಮ್ಗೆ ಹೆಂಗ್ ಗೊತ್ತಾಯ್ತು? ಏನು ಹೇಳಿದ್ರು ಈ ನಿನ್ನೆ ಇನ್ಸಿಡೆಂಟ್ ವಿಚಾರವಾಗಿ? ಯಾರು ಫೋನ್ ಮಾಡಿ ಏನು ಹೇಳಿದ್ರು?
ಸ್ಟೇಷನ್ ಕಡೆಯಿಂದ ಫೋನ್ ಬಂದಿತ್ತು ನಮ್ಗೆ,
ಈ ಸ್ಟೇಷನ್ ಕಡೆಯಿಂದ ಫೋನ್ ಬಂದಿಂದೇ ನಮಗೆ ಗೊತ್ತು ರೀ.
ಹಾಂ, ಹಿಂಗಾಗಿದೆ
ಅಲ್ಲಿ ತನಕ
ನೀವು ಲಾಸ್ಟ್ ಕೊನೆಯದಾಗಿ ಯಾವಾಗ ನೋಡಿದ್ರಿ Thippanna ಜೊತೆ? ಯಾವಾಗ ಮಾತಾಡಿದ್ರಿ ನೀವು?
ಈಗ ಮತ್ತೆ ಆರು ತಿಂಗಳು ಆಯ್ತು ರೀ.
ಆರು ತಿಂಗಳಿಂದ ಊರಿಗೆ ಬಂದಿದ್ದಾಗ?
ಹ್ಞೂ ರೀ ಹ್ಞೂ ರೀ, ಊರಿಗೆ ಬಂದಿದ್ದೇನೆ ರೀ.
ಹಾಂ, ಆರಾಮಾಗಿದ್ರೆ ಊರಿಗೆ ಬಂದಿದ್ದಾಗ ಏನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಮಾತಾಡಿ?
ಅವು ಒಟ್ಟು ಏನು ವಿಚಾರ ನಮ್ಗೆ ಅದನ್ನ ಎಲ್ಲ ಆರಂಭದೇವತೆ ಮತ್ತು ಮಾಡ್ಯಾನ ರೀ.
ಗಂಡ ಹೆಂಡತಿ ಇಬ್ಬರು ಬಂದಿದ್ರು? ಗಂಡ ಹೆಂಡತಿ ಇಬ್ಬರು ಬಂದಿದ್ರು ಊರಿಗೆ?
ಹ್ಞೂ ರೀ. ಈಗ ಹೊಳ್ಳಿ ಬಂದಿಂದಾದ್ರು ನಾ ನಾ ಫೋನ್ ಹಚ್ಚಿದ್ದೇನೆ ರೀ.
ಹ್ಞೂ.
ಎಲ್ಲ ಆರ ಆರಾಮದೇವ್ ಚಿಕ್ಕಮ್ಮ ಚಿಕ್ಕಪ್ಪ ನೀವು ಆರಾಮದ್ರಲ್ಲ ಎಲ್ಲ ಚಂದಾಗಿ ನಮ್ಮ ಜೋಡಿ ಮಾತಾಡ್ಯಾನ ರೀ.
ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಶಂಕರಪ್ಪ.